ವರುಣನ ಆರ್ಭಟಕ್ಕೆ ತರಕಾರಿ ಬೆಳೆ ಜಲಾವೃತ, ಧರೆಗುರುಳಿದ ಲೈಟ್ ಕಂಬಗಳು, ಮರಗಳು, ಭೀಕರ ಅಪಘಾತಕ್ಕೆ ಎರಡು ಬಲಿ. ಹೌದು, ಹುಣಸೂರು ತಾಲೂಕಿನಾದ್ಯಂತ ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮೆಣಸಿಗೆ ಸೇರಿದಂತೆ ಇನ್ನಿತರ ಬೆಳೆಗಳು ಜಲಾವೃತಗೊಂಡಿದ್ದು ರೈತರಿಗೆ ಸಂಕಷ್ಟ ಎದುರಾದರೆ, ಹುಣಸೂರು ಮೈಸೂರು ಹೆದ್ದಾರಿಯಲ್ಲಿ ಭೀಕರ ಅಪಘಾತವಾಗಿದೆ. ಇನ್ನು ಭಾರೀ ಮಳೆಯಿಂದಾಗಿ ರಸ್ತೆಯ ಮಧ್ಯದಲ್ಲಿ ಬಿದ್ದ ಮರವನ್ನು ತಪ್ಪಿಸಲು ಹೋಗಿ ಮತ್ತೊಂದು ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಬಸ್ ಹಾಗೂ ಲಾರಿ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಮೂವರು ಸಾವನ್ನಪ್ಪಿದ್ದಾರೆ. ಗುಡುಗು ಬಿರುಗಾಳಿ ಸಹಿತ ಭಾರೀ ಮಳೆಯಿಂದಾಗಿ ಹುಣಸೂರು ತಾಲೂಕಿನ ಮೂಕನಹಳ್ಳಿ ರಾಮಪಟ್ಟಣ ಮಾರ್ಗದ ರಸ್ತೆಯ ಮಧ್ಯಕ್ಕೆ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿದ್ದು, ಇದರ ಪರಿಣಾಮವಾಗಿ ಎರಡು ಲೈಟ್ ಕಂಬಗಳು ಮುರಿದು ಬಿದ್ದು ಸುತ್ತಮುತ್ತಲ ಗ್ರಾಮಗಳಿಗೆ ವಿದ್ಯುತ್ ಕಡಿತವಾಗಿತ್ತು.
ನಮ್ಮೂರನ್ ಫೋನ್ ಮಾಡ್ದ, ನನ್ಗೆ ಗೊತ್ತಿಲ್ಲ ಅಂದೆ. ಕಾರ್ಗಿಲ್ ತನಕ ಫೋನ್ ಮಾಡ್ದ ಕಣೆ. ಏ ಮುದ ಆಗಲ್ಲ ಕಣ, ಇಲ್ಲಿ ಮರನೇ ಇದಾಗ್ಬಿಟ್ಟದೆ.